ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಂಬತ್ಮೂರನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಆದಿತ್ಯನ ಮನಸ್ಸಿನಲ್ಲಿ ಏನೋ ಕೋಲಾಹಲ. ಹೊರಗೆ ನೋಡಲು ಮಾಮೂಲಿನಂತೆ ಕಂಡರೂ ಒಳಗೊಳಗೆ ಕುಸಿದು ಹೋಗುತ್ತಿದ್ದ. ಅದಿತಿ ತನ್ನನ್ನು ಮದುವೆಯಾಗದೇ ಇದ್ದಿದ್ದರೆ ಇನ್ನೂ ಒಳ್ಳೆಯ ಜೀವನ ಪಡೆಯುತ್ತಿದ್ದಳು ಎಂಬ ಭಾವನೆ ಆದಿತ್ಯನ ಮನಸ್ಸಿನಲ್ಲಿ ದಿನದಿನಕ್ಕೂ ಹೆಚ್ಚಾಗುತ್ತಲಿತ್ತು. ಆದಿ, ತಿಂಡಿ ತಿನ್ನು ಬಾ ಕರೆಯಲು ಬಂದ ಸೌಭಾಗ್ಯಮ್ಮ ಅವರಿಗೆ ಕಂಡಿದ್ದು ಖಾಲಿ ರೂಮ್. ಅಂಗಳದಲ್ಲಿ, ಕೊಟ್ಟಿಗೆಯಲ್ಲಿ ಎಲ್ಲ ಕಡೆ ನೋಡಿದರೂ ಆದಿ ಅವರ ಕಣ್ಣಿಗೆ ಬೀಳಲಿಲ್ಲ. ಎಲ್ಲಿ ಹೋದ ಈ ಹುಡುಗ? ಇವತ್ತು ತೋಟದಲ್ಲಿ ಬೇರೆ ಸ್ವಲ್ಪ ಕೆಲಸ ಇತ್ತು, ಬೇಗ ತೋಟಕ್ಕೆ ಹೋಗಬೇಕಿತ್ತು. ಆದಿ ಎಲ್ಲಿದ್ದಾನೆ ಅಂತ ನೋಡ್ಕೊಂಡು ಬರೋಕ್ಕೆ ಯಾರನ್ನು ಕಳಿಸ್ಲಿ? ಅಭಯ್ ಕೂಡ ಕಾಲೇಜಿಗೆ ಹೋಗಾಯಿತು, ಸುಹಾಸ್ ಕೂಡ ಮನೇಲಿದ್ದ ಹಾಗಿಲ್ಲ. ಕಾಲೇಜಿಗೆ ಹೊತ್ತಾಗ್ಬಿಡುತ್ತೆ ಇನ್ನು, ಕೊನೆಗೆ ತಿಂಡಿ ಕೂಡ ತಿಂದೆ ಓಡ್ತಾನೆ ಸ್ವಗತದಲ್ಲಿ ಹೇಳಿಕೊಳ್ಳುತ್ತಾ ಬೀದಿ ಬಾಗಿಲಿಗೆ ಬಂದ ಸೌಭಾಗ್ಯಮ್ಮನಿಗೆ ಸೋತ ಹೆಜ್ಜೆ ಇಡುತ್ತಾ ಸೈಕಲ್ ತಳ್ಳಿಕೊಂಡು ಬರುತ್ತಿದ್ದ ಆದಿ ಕಾಣಿಸ್ದ. ಬೆಳಗ್ಗೆ ಬೆಳಗ್ಗೆ ಎಲ್ಲಿ ಹೋಗಿದ್ದೆ ಆದಿ ಎನ್ನುತ್ತಾ ಅವನ ಮುಖ ನೋಡಿದರು. ತುಂಬ ಬಳಲಿದವನಂತೆ ಕಾಣುತ್ತಿದ್ದ. ಯಾಕೋ ಆದಿ ಇಷ್ಟೊಂದು ಸುಸ್ತಾದವನ ಕಾಣ್ತಿದ್ಯಾ? ನಿನ್ನ ಸ್ನಾನ ಕೂಡ ಆದಾಗಿಲ್ಲ, ಸೈಕಲ್ ತೊಗೊಂಡು ಎಲ್ಲಿಗೆ ಹೋಗಿದ್ದೆ? ಕಳಕಳಿಯಿಂದ ವಿಚಾರಿಸಿದರು. ತೋಟಕ್ಕೆ ಹೋಗಿದ್ದೆಮ್ಮ, ಇವತ್ತು ಎಲೆ ಕೀಳೋಕೆ ಬೆಳಗ್ಗೆನೇ ಬರ್ತಾರೆ ಅಂತ ಹೇಳಿದರು. ನಾವೇ ಮುಂದೆ ನಿಂತು ಮಾಡಿದ್ರೆ ಒಳ್ಳೇದಲ್ವಾ, ಅದಕ್ಕೆ ಬೆಳಗ್ಗೆನೇ ಹೋಗಿದ್ದೆ. ಹಾಗೆ ತರಕಾರಿ ಕೂಡ ಲೋಡ್ ಮಾಡಿಸ್ಬಂದೆ ಎಂದ. ಎಂದೂ ತೋಟದ ಕೆಲಸಗಳ ಬಗ್ಗೆ ಹೆಚ್ಚು ಆಸಕ್ತಿ ವಹಿಸಿದ ಮಗ ಇಂದು ಆಸಕ್ತಿ ತೋರಿಸಿದಾಗ ಸೌಭಾಗ್ಯಮ್ಮ ಸಣ್ಣ ನೆಮ್ಮದಿಯ ನಿಟ್ಟುಸಿರು ಬಿಟ್ಟರು. ಆದಿ ತನ್ನ ತಂದೆಯ ಹಾಗೆ ತೋಟದ ಬಗ್ಗೆ ಅನಾಸಕ್ತಿ ತೋರದೆ ಕಷ್ಟಪಟ್ಟು ದುಡಿಯಲು ಮುಂದಾಗಿದ್ದು ಸಂತಸ ತಂದಿತ್ತು ಸೌಭಾಗ್ಯಮ್ಮನಿಗೆ. ಆದರೂ ಮಗನ ಮುಖದಲ್ಲಿ ಮನೆ ಮಾಡಿದ್ದ ನಿರಾಸಕ್ತಿ ನಿರ್ಲಕ್ಷ್ಯ ಮಾಡುವಂಥದ್ದಲ್ಲ ಎನಿಸಿತು. ಸುಹಾಸ್ನ ಮನ ಅಶಾಂತಿಯ ಕಡಲಾಗಿತ್ತು. ಈಗ ಅವನ ಮನದಿಂದ ವಿದೇಶದ ಪ್ರಯಾಣ, ಆದ್ಯಾಳೊಂದಿಗಿನ ಪ್ರೇಮ ಎಲ್ಲ ಮರೆಯಾಗಿ ಕೇವಲ ನೇಹಾ ಮಾತ್ರ ಇದ್ದಳು. ದೇವ್ರೇ, ಈ ಹುಡುಗಿಗೆ ಹೇಗೆ ಬುದ್ಧಿ ಹೇಳೋದು? ನನ್ನ ಕೈಲಿ ಹ್ಯಾಂಡಲ್ ಮಾಡೋಕ್ಕಾಗಲ್ತಾ? ಅಥವಾ ದೊಡ್ಡೋರಿಗೆ ಯಾರಿಗಾದರೂ ಹೇಳಲಾ? ಯಾರಿಗೆ ಹೇಳಿ? ಚಿಂತಿಸುತ್ತಾ ಕುಳಿತ ಸುಹಾಸ್. ನೇಹಾಳಿಗೆ ಬುದ್ಧಿ ಹೇಳುವುದು ತಾನು ಯೋಚಿಸಿದಷ್ಟು ಸುಲಭ ಅಲ್ಲ ಎನ್ನುವುದು ಈಗ ಅವನಿಗೆ ಅರ್ಥವಾಗಿತ್ತು. ಅಪ್ಪನಿಗೆ ಹೇಳಲಾ? ಒಂದು ಕ್ಷಣ ಯೋಚಿಸಿದ. ನೋನೋ, ಅಪ್ಪ ಬೇಗ ಸಿಟ್ಟು ಮಾಡ್ಕೊಳ್ತಾರೆ, ಪಕ್ಕಾ ನೇಹನ್ ಕರೆದು ಬೈದು ರಂಪ ಮಾಡಿಬಿಡ್ತಾರೆ. ಇನ್ನು ಅಮ್ಮಂಗೆ ಹೇಳಿದ್ರೆ? ಕರೆಕ್ಟ್, ನೇಹಾ ಹುಡುಗಿ ಅಲ್ವಾ, ಅವಳಿಗೆ ಅಮ್ಮನೋ ಅತ್ತೆನೋ ಬುದ್ಧಿ ಹೇಳೋದು ಒಳ್ಳೆಯದು ಅನಿಸುತ್ತೆ ಎಂದುಕೊಂಡು ಸೀದಾ ತನ್ನ ಅಮ್ಮನನ್ನು ಹುಡುಕಿಕೊಂಡು ಹೊರಟ. ಲೀಲಾ ಮನೆ ಕೆಲಸಕ್ಕೆ ಬಂದಿದ್ದ ಪಾರವನ ಹತ್ತಿರ ಮಾತನಾಡುತ್ತಾ ಕುಳಿತಿದ್ದಳು. ಅಷ್ಟಲ್ಲದೆ ಹೇಳ್ತಾರ ಪಾರವ್ವ, ಮೀಸೆ ಬಂದವನಿಗೆ ದೇಶ ಕಾಣಲ್ಲ, ಅದೇನೋ ಬಂದೋಳಿಗೆ ನೆಲ ಕಾಣಲ್ಲ ಅಂತ. ಹುಚ್ಚು ಕುದ್ರೆ ಹಾಗಾಡೋ ವಯಸ್ಸು, ಬುದ್ಧಿಗಿದ್ದೆ ಹೇಳಿದ್ರೆ ಕೇಳ್ತಾರಾ?
ಹೌದು ಕಣವ್ವ, ನೀವು ಹೇಳೋದು ದಿಟ. ಆ ಹುಡುಗಿ ಇಸಿಯ ಗೊತ್ತಾಗ್ತಿದ್ದಂಗೆ ಅವಳಿಗೆ ಆ ಹುಡುಗಿ ಚಿಗವ್ವ ಅತ್ತೆ ಎಲ್ಲ ಬುದ್ಧಿ ಹೇಳಿದ್ರು. ಅವರೆದುರಿಗೆ ಎಲ್ಲದಕ್ಕೂ ತಲೆ ಆಡಿಸಿದ ಹುಡುಗಿ ಅವತ್ತು ರಾತ್ರಿನೇ ಊರು ಬಿಟ್ಟು ಹೊಂಟೋಯ್ತು. ಕೈ ಬಾಯಿ ತಿರುಗಿಸುತ್ತಾ ಪಾರವ್ವ ಹೇಳುತ್ತಿದ್ದಳು. ಏನಮ್ಮ, ಯಾರ ವಿಷಯ ಮಾತಾಡ್ತಾ ಇದ್ದೀರಾ? ಸುಹಾಸ ಕೂಡ ಅಮ್ಮನ ಪಕ್ಕ ಕುಳಿತ. ಈ ಪಾರವನ ಪಕ್ಕದ ಮನೆ ಹುಡುಗಿ ವಿಷಯ ಕಣೋ, ಯಾವುದೋ ಅಪ್ಪ ಪೋಲಿನ ಪ್ರೀತಿಸ್ತಾ ಇದ್ಲಂತೆ. ವಿಷಯ ಮನೇಲಿ ಗೊತ್ತಾಗಿ ಮನೆ ಹೆಂಗಸರೆಲ್ಲ ಸೇರಿ ಹುಡುಗಿನ ಕೂರಿಸ್ಕೊಂಡು ಬುದ್ಧಿ ಹೇಳಿದ್ದಾರೆ. ಅವರೆದುರಿಗೆ ಆ ಹುಡುಗನ ಮರ್ತು ಬಿಡ್ತೀನಿ ಅಂತ ಹೇಳಿದ ಹುಡುಗಿ ಅವತ್ತೇ ರಾತ್ರಿ ಮನೆ ಬಿಟ್ಟು ಓಡಿ ಹೋಗ್ಬಿಟ್ಟಿದ್ದಾಳೆ. ಮನೆಯವ್ರಿಗೆಲ್ಲ ವಿಷಯ ಗೊತ್ತಾಯಿತು ಅಂತ ಗೊತ್ತಾದ ಕೂಡಲೇ ಆ ಹುಡುಗ ಅವಳನ್ನು ಓಡಿಸ್ಕೊಂಡು ಹೋಗಿದ್ದಾನೆ. ಒಳ್ಳೆ ಹುಡುಗ ಆಗಿದ್ದರೆ ಪರವಾಗಿರಲಿಲ್ಲ, ಆದರೆ ಅವನ ಅಪ್ಪ ಪೋಲಿ. ಇಷ್ಟೊತ್ತಿಗೆ ಅವಳ ಗತಿ ಏನಾಗಿರುತ್ತೋ ಏನೋ, ಚಿಂತೆಯಿಂದ ನುಡಿದರು ಲೀಲಾ. ನೀ ಹೇಳೋದು ಹೇಗಿದೆ ಅಂದರೆ ಅವಳಿಗೆ ಬುದ್ಧಿ ಹೇಳದೆ ತಪ್ಪು ಅನ್ನೋ ಹಾಗಿದೆ. ವಿಷಯ ಗೊತ್ತಾದಾಗ ಬುದ್ಧಿ ಹೇಳದೆ ಇನ್ನೇನು ಮಾಡಬೇಕಾಗಿತ್ತು? ಹೊಡೆದು ಬಡ್ದು ಕೂಡ ಹಾಕಿ ಅದೆಲ್ಲ ಮಾಡಬೇಕಾಗಿತ್ತಾ? ಸುಹಾಸಾಗಿ ಹೇಳಿದಾಗ, ಹಾಗಲ್ಲ ಕಣೋ, ಆ ಹುಡುಗಿಗೆ ಸುಮ್ಮನೆ ಬುದ್ಧಿ ಹೇಳೋ ಬದಲು ಅವನ ಗುಣ ಹೇಗೆ ಹೇಗಿದೆ ಅಂತ ತೋರಿಸ್ಬೇಕಾಗಿತ್ತು. ಏನು ಹೇಳ್ತೀಯಮ್ಮ ನೀನು? ತೋರ್ಸಿ ಹೇಳೋಕೆ ಅವಳೇನು ಚಿಕ್ಕ ಹುಡುಗಿನ? ಊರಿಗೆಲ್ಲ ಗೊತ್ತಿದ್ದ ವಿಷಯ ಅವಳಿಗೆ ಗೊತ್ತಿರಲ್ವಾ? ಸುಹಾಸ್ನ ತಲೆಯಲ್ಲಿ ನೇಹಾಳ ವಿಷಯವೇ ಓಡುತ್ತಿತ್ತು. ನಿಟ್ಟುಸಿರು ಬಿಟ್ಟ ಲೀಲಾ, ನೀನು ಹೇಳೋದು ನಿಜ ಕಣೋ, ಈ ರೀತಿ ವಿಷಯನ ಹೇಗೆ ಹ್ಯಾಂಡಲ್ ಮಾಡಬೇಕು ಗೊತ್ತಾಗಲ್ಲ. ಹುಡುಗ ಒಳ್ಳೆಯವನಾಗಿದ್ದು ಯೋಗ್ಯ ಅನಿಸಿದ್ರೆ ಹುಡುಗಿನ ಕೊಟ್ಟು ಮದುವೆ ಮಾಡಿಬಿಡ್ಬೋದು. ಆದರೆ ಹುಡುಗ ಅಯೋಗ್ಯ ಆಗಿದ್ದರೆ? ಸುಹಾಸ್ನ ಮಾತಿಗೆ ಲೀಲಾ ಅವರು ಏನೂ ಉತ್ತರ ಕೊಡದೆ ನಿಟ್ಟುಸಿರು ಬಿಟ್ಟರು. ಅಯ್ಯ ಬಿಡವ್ವ, ಕಂಡೋರ್ ಮನೆ ವಿಷಯ ನಮಗೆ ಯಾಕೆ, ಒಂಚೂರು ಅಡಿಕೆ ಚೂರು ಕೊಡ್ರವ್ವ ಎನ್ನುತ್ತಾ ಪಾರವ್ವ ಅಲ್ಲಿಂದ ಎದ್ದು ಹೊರಟಳು. ಅವಳ ಹಿಂದೆಯೇ ಲೀಲಾ ಕೂಡ ಎದ್ದು ಹೊರಟಳು. ಸುಹಾಸ್ನ ಪ್ರಶ್ನೆಗೆ ಮಾತ್ರ ಉತ್ತರ ಸಿಗಲಿಲ್ಲ. ಅದಿತಿ ಏನೋ ವಿಷಯ ಹೇಳಲು ಆಹ್ವಾನಿಸುತ್ತಿದ್ದಳು ವಾರಿಜ. ಏನಮ್ಮ? ಲ್ಯಾಪ್ಟಾಪ್ನಲ್ಲಿ ಅದೇನನ್ನೋ ಹುಡುಕುತ್ತಿದ್ದವಳು ಅನ್ಯ ಮನಸ್ಕಳಾಗಿಯೇ ಕೇಳಿದಳು. ಮನಸ್ಸಲ್ಲಿ ಇರುವ ಮಾತನ್ನು ನಾಲಿಗೆ ಮೇಲೆ ತರಲು ವಾರಿಜಾಳಿಗೆ ಅದೇನೋ ಅಂಜಿಕೆ. ಅದು ಅದಿತಿ, ನೀನಲ್ಲಿ ಸುಖವಾಗಿದೆಯಾ? ತಡೆತಡೆದು ಕೇಳಿದರು. ನಿಂಗೆ ಯಾಕಮ್ಮ ಈ ಡೌಟು? ನಾನಲ್ಲಿ ಸುಖವಾಗಿದ್ದೀನಿ. ಅನು ಮದುವೆಗೆ ಬಂದಾಗ ನೀನೇ ನೋಡಿದೀಯಲ್ವಾ, ನಾನು ನೆಮ್ಮದಿಯಾಗಿದ್ದೀನಿ. ಅದಿತಿಯ ಕಣ್ಣು ಕಂಪ್ಯೂಟರ್ ಪರದೆ ಮೇಲೆಯೇ ನೆಟ್ಟಿತ್ತು. ಅದು ನೀನು ಇನ್ಮೇಲೆ ಇಲ್ಲೇ ಇರ್ಬೋದಲ್ವಾ? ನಿಧಾನವಾಗಿ ಕೇಳಿದರು ವಾರಿಜ. ಹ್ಞೂ ಸರಿ ಅಮ್ಮ, ಒಂದು ನಿಮಿಷ, ನನಗೆ ಒಂದು ಫೋನ್ ಮಾಡೋಕ್ಕಿದೆ, ಆಮೇಲೆ ಮಾತಾಡ್ತೀನಿ. ಅದಿತಿಗೆ ಅಮ್ಮ ಏನೋ ಹೇಳಿದಳು ಎಂಬುದರ ಮೇಲೆ ಅಷ್ಟಾಗಿ ಗಮನವಿರಲಿಲ್ಲ.
ವಾರಿಜ ಸಣ್ಣ ನಿಟ್ಟುಸಿರು ಬಿಟ್ಟವಳು, ಅದಿತಿ ಹ್ಞೂ ಅಂದಾಗಿದೆ, ಇನ್ನು ಆದಿತ್ಯನ ಹತ್ರ ಮಾತಾಡಬೇಕು ಏನೋ ಯೋಚಿಸಿ ಮನದಲ್ಲಿ ಗಟ್ಟಿ ನಿರ್ಧಾರ ಮಾಡಿದಳು. ಮಂಜಣ್ಮಾವ, ಬೆಚ್ಚಿ ಮಣಮಣಿಸಿದ ಸುಹಾಸ್. ತೋಟದಲ್ಲಿ ಹರಿಯುತ್ತಿದ್ದ ಕಾಲುವೆಯಲ್ಲಿ ನೀರನ್ನು ಇಳಿಬಿಟ್ಟು ಕೂತಿದ್ದ ಸುಹಾಸನ ಹಿಂದಿನಿಂದ ಬಂದು ನಿಂತಿದ್ದ ಮಂಜಣ್ಣ ನಿಧಾನವಾಗಿ ಸುಹಾಸ್ನ ಹೆಗಲ ಮೇಲೆ ಕೈ ಹಾಕಿದ್ದ. ಹ್ಞೂ ಕಣಪ್ಪ, ನಾನೇ ನಿನ್ನ ಮಂಜಣ್ಣ ಮಾವ. ಯಾಕೋ ಸುಹಾಸ, ತುಂಬ ಡಲ್ಲಾಗಿ ಕಾಣಿಸ್ತಾ ಇದೆಯಾ? ಆದ್ಯ ವಿದೇಶಕ್ಕೆ ಹೋಗಾಯ್ತು ಅಂತ ಬೇಸರನಾ? ಮಂಜಣ್ಣ ಮಕ್ಕಳು ಬೆಳೆದು ಹದಿಹರಿಯಕ್ಕೆ ಬಂದಾಗ ಅವರನ್ನು ಸ್ನೇಹಿತರಂತೆ ಕಾಣಬೇಕು ಎಂಬ ಮಾತಿನಲ್ಲಿ ವಿಶ್ವಾಸವಿಟ್ಟವರು. ಹಾಗಾಗಿಯೇ ಮಕ್ಕಳು ಅವರಲ್ಲಿ ಸಲುಗೆ, ವಿಶ್ವಾಸದ ಜೊತೆ ನಂಬುಗೆಯನ್ನು ಇಟ್ಟಿದ್ದರು. ಸುಹಾಸ ಮಂಜಣ್ಣ ಮಾವನ ಕಡ ನೋಡಿದ. ಓಹ್, ಆದ್ಯ ಹೋಗಾಯ್ತಲ್ವಾ ಎಂದ. ಏನಾಯ್ತು ಸುಹಾಸ? ಆದ್ಯ ವಿದೇಶಕ್ಕೆ ಹೋಗ್ತಾ ಇರೋ ದಿನಾನ್ ಕೂಡ ಮರ್ತು ಹೋಗುವಂಥ ಚಿಂತೆ ಏನಪ್ಪ? ಇನ್ನು ಹನ್ನೆರಡು ಹದಿಮೂರು ದಿನಕ್ಕೆ ನೀನು ಕೂಡ ಹೊರಡ್ತೀಯ, ಅದ್ರ ಬಗ್ಗೆನೇ ಚಿಂತೆನಾ ಎಂದು ಕೇಳಿದರು ಕಾಳಜಿಯಿಂದ. ಹಾಂ ಹೌದು ಮಾವ, ಇನ್ನು ಜಾಸ್ತಿ ಟೈಮ್ ಇಲ್ಲ, ಸುಹಾಸ ತನಗೆ ತಾನೇ ಹೇಳಿಕೊಳ್ಳುತ್ತಿದ್ದ. ಯಾವುದಕ್ಕೆ ಯಾರಿಗೆ ಟೈಮ್ ಇಲ್ಲ? ಸುಹಾಸ್ನ ನಡವಳಿಕೆ ಮಂಜಣ್ಣ ಅವರಿಗೆ ವಿಚಿತ್ರ ಎನಿಸಿತು. ಅದೇನೋ ಚಡಪಡಿಕೆ, ಎಂಥದ್ದೋ ಆತಂಕ ಅವನ ನಡವಳಿಕೆಯಲ್ಲಿ ಗೋಚರಿಸುತ್ತಿತ್ತು. ಮಂಜಣ್ಣನ ಕಡೆ ನೋಡಿದವನು, ಏನಿಲ್ಲ ಮಾವ, ಇನ್ನು ಹೊರಡಬೇಕಲ್ಲ, ಎಲ್ಲ ರೆಡಿ ಮಾಡ್ಕೊಳ್ಬೇಕು, ಅದಕ್ಕೆ ಟೈಮ್ ಇಲ್ಲ ಅಂದೆ ಎಂದವ ಅಲ್ಲಿಂದ ಎದ್ದು ಹೊರಟ. ಮಂಜಣ್ಣ ಅಚ್ಚರಿಯಿಂದ ಸುಹಾಸ್ನ ಕಡೆಯೇ ನೋಡುತ್ತಲಿದ್ದರು. ಸ್ವಲ್ಪ ದೂರ ನಡೆದವ ಮತ್ತೆ ವಾಪಸ್ ಬಂದು, ಮಾವ, ನಿಮ್ಮ ಹತ್ರ ಏನೋ ಕೇಳಬೇಕಾಗಿತ್ತು ಎಂದ. ಪೀಠಿಗೆ ಯಾಕಪ್ಪ, ಹೇಳು ಸುಹಾಸ್ ಎಂದ ಮಂಜಣ್ಣನ ಮಾತಿಗೆ, ಅದು ಒಂದು ಸಮಸ್ಯೆ ಮಾವ, ನನ್ನ ಸ್ನೇಹಿತನ ತಂಗಿಯೊಬ್ಬಳು ಪ್ರೀತಿ ಮಾಡ್ತಾ ಇದ್ದಾಳೆ, ಅದು ನಂಗೆ ಗೊತ್ತಾಗಿದೆ. ಸುಹಾಸ್ನ ಮಾತನ್ನು ಅರ್ಧಕ್ಕೆ ಕತ್ತರಿಸಿದ ಮಂಜಣ್ಣ, ಅವಳು ಪ್ರೀತಿ ಮಾಡ್ತಾ ಇರೋದು ನಿನ್ನನ್ನೇ ಏನು? ಹಾಗೇನಾದರೂ ಆಗಿದ್ರೆ ಒಂದು ಸರಿ ಆ ಹುಡುಗಿ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿಬಿಡು, ಲಘು ಹಾಸ್ಯದಲ್ಲೇ ನುಡಿದರು. ಅಲ್ಲ ಮಾವ, ಅವಳು ಪ್ರೀತಿ ಮಾಡ್ತಾ ಇರೋದು ಒಬ್ಬ ಲೋಫರ್ನ, ಅವನ ಮೋಸ್ಕಾರ, ಅದನ್ನು ಅವಳಿಗೆ ಹೇಗೆ ಅರ್ಥ ಮಾಡಿಸ್ಲಿ ಅನ್ನೋದೇ ಗೊತ್ತಾಗ್ತಾ ಇಲ್ಲ, ಬೇಸರದಿಂದ ಹೇಳಿದ. ನಿಜವಾಗ್ಲೂ ಅವಳು ನಿನ್ನ ಸ್ನೇಹಿತೆ ತಂಗಿನೇನಾ? ಅನುಮಾನದಿಂದ ಕೇಳಿದರು ಮಂಜಣ್ಣ. ಯಾಕೆ ಕೇಳ್ತಾ ಇದ್ದೀರಾ? ಒಂದು ಹುಬ್ಬು ಮೇಲೆತ್ತಿ ಅಚ್ಚರಿಯಿಂದ ಕೇಳಿದ ಸುಹಾಸ್. ನಿನ್ನ ದನಿಲಿರೋ ಕೋಪ, ಅಸಹಾಯಕತೆ, ಆತಂಕ ಇದೆಲ್ಲ ನೋಡ್ತಾ ಇದ್ರೆ ಅನುಮಾನ ಬರ್ತಾ ಇದೆ. ಬರೀ ಸ್ನೇಹಿತನ ತಂಗಿನಾ ಅಥವಾ ಎಂದವರ ಮುಖವನ್ನೇ ನೋಡುತ್ತಾ ನಿಂತ ಸುಹಾಸ್.
ಅಥವಾ ಇನ್ಯಾರು ಅಂದ್ಕೊಳ್ತೀರಾ? ಸಣ್ಣ ಕುತೂಹಲದಲ್ಲಿ ಕೇಳಿದ. ಸ್ವಲ್ಪ ಹೊತ್ತು ಯೋಚಿಸಿದ ಮಂಜಣ್ಣ, ಇಲ್ಲಪ್ಪ, ಗೊತ್ತಾಗ್ತಾ ಇಲ್ಲ. ಒಟ್ಟಿನಲ್ಲಿ ನಿನಗೆ ತುಂಬ ಬೇಕಾದವ್ರದ್ದೇ ಈ ಸಮಸ್ಯೆ ಅನ್ನಿಸ್ತಾ ಇದೆ ಎಂದರು. ಹೌದು ಮಾವ, ನಿಮ್ಮ ಊಹೆ ಸರಿ ಇದೆ ಎಂದವ ಸುತ್ತಮುತ್ತ ನೋಡಿದ. ಒಂದೆರಡು ಹೆಜ್ಜೆ ಆಚೆ ಈಚೆ ಓಡಾಡಿ ಯಾರಾದರೂ ತಮ್ಮ ಮಾತು ಕೇಳುತ್ತಾ ಇರುವರೇನೋ ಎಂದು ಗಮನಿಸಿದ. ಯಾರನ್ನು ಹುಡುಕ್ತಾ ಇದೀಯಾ? ಯಾರನ್ನೂ ಇಲ್ಲ ಮಾವ, ತೋಟಕ್ಕೆ ಕೆಲ್ಸಕ್ಕೆ ಬಂದಿದ್ದ ಆಳುಗಳೆಲ್ಲ ಹೋಗಾಯ್ತಾ ಅಂತ ನೋಡ್ತಿದ್ದೆ. ಹಾಯ್, ಅವರೆಲ್ಲ ಇಷ್ಟೊತ್ತೆಲ್ಲಿರ್ತಾರೋ ಮರೆಯ, ಒಂಚೂರು ಆಕಾಶ ಕಪ್ಪಾಗಲಿ ಅಂತ ಕಾಯ್ತಿರ್ತಾರೆ. ಸಂಜೆ ಕಂತೋ ಹೊತ್ತಿಗೆ ಎಲ್ಲ ಮಾಯ. ಅದಕ್ಕೆ ಹೇಳೋದು ಹಾಳು ಮಾಡೋದು ಹಾಳು ಅಂತ ತಮ್ಮದೇ ಲಹರಿಯಲ್ಲಿ ಹೇಳುತ್ತಿದ್ದರು. ಮಾವ, ಆ ಹುಡುಗಿ, ಕೊನೆಗೂ ತಡೆಯಲಾರದೆ ಹೇಳಿದ ಸುಹಾಸ. ಹೋ ಹೌದಲ್ಲ, ಹುಡುಗಿ ಬಗ್ಗೆ ಮಾತಾಡ್ತಾ ಇದ್ವಿ. ಹಾಂ ಹೇಳು, ಯಾರ ಹುಡುಗಿ? ನಿಂಗೆ ಯಾಕೆ ಅಷ್ಟೊಂದು ಟೆನ್ಷನ್ನು? ಅದು ಆ ಹುಡುಗಿ ಎಂದವನು ಮಂಜಣ್ಣನ ಹತ್ತಿರ ಹೋಗಿ ಅವರ ಕೈ ಹಿಡಿದುಕೊಂಡು, ಆ ಹುಡುಗಿ ನಮ್ಮ ನೇಹ ಎಂದನು. ಮಂಜಣ್ಣನಿಗೆ ಪಕ್ಕದಲ್ಲೇ ಸಿಡಿಲು ಹೊಡೆದ ಹಾಗಾಯಿತು. ಒಂದು ಸಲ ನಿಂತಲ್ಲೇ ವಾಲಾಡಿದರು. ಜೋಲಿ ಹೋಗುತ್ತಿದ್ದ ಮಂಜಣ್ಣನನ್ನು ಗಟ್ಟಿಯಾಗಿ ಹಿಡಿದುಕೊಂಡ ಸುಹಾಸ್. ನಮ್ಮ ನೇಹನಾ? ಸುಹಾಸ್ನನ್ನು ಅಪನಂಬಿಕೆಯಿಂದ ನೋಡುತ್ತಾ ಕೇಳಿದರು. ಹೌದು ಎಂಬಂತೆ ತಲೆ ಆಡಿಸಿದ ಸುಹಾಸ್. ನಮ್ಮ ನೇಹ ಅದಿನ್ನು ಪುಟ್ಟ ಹುಡುಗಿ ಕಣೋ, ನೆತ್ತಿ ಮಾಸ್ ಕೂಡ ಆರಿಲ್ಲ, ಅವಳು ಲವ್ ಮಾಡ್ತಾ ಇದ್ದಾಳ? ಯಾರನ್ನ? ನಡುಗುವ ದನಿಯಲ್ಲಿ ಕೇಳಿದರು. ಆತಂಕದಿಂದ ಮಂಜಣ್ಣ ಅವರ ಮೈ ಬೆವರುತ್ತಿತ್ತು. ಒಂದು ಕ್ಷಣ ಸುಹಾಸನಿಗೆ ತಾನು ಈ ವಿಷಯ ಹೇಳಿ ತಪ್ಪು ಮಾಡಿಬಿಟ್ಟೆನಾ ಎನಿಸಿತು. ಇನ್ನು ತಡ ಮಾಡೋದು ಸರಿಯಲ್ಲ. ಹೇಗಿದ್ರೂ ಅದಿತಿ ಕೂಡ ಇಲ್ಲೇ ಇರೋದಕ್ಕೊಪ್ಪಿದ್ದಾಳೆ. ಆದಿ ಹತ್ರ ನಾನೇ ಮಾತಾಡ್ತೀನಿ. ಶ್ರೀಗೆ ಹೇಳಿದ್ರೆ ಅವರು ಒಪ್ಪಲ್ಲ, ಮನಸ್ಸಿನಲ್ಲೇ ಯೋಚಿಸಿದರು ವಾರಿಜ. ತಮ್ಮ ಕೋಣೆಯ ಗೋಡೆಯ ಮೇಲೆ ನೋಡಿ ನೇತಾಡುತ್ತಿದ್ದ ಅದಿತಿಯ ಮದುವೆಯಲ್ಲಿ ತೆಗೆದಿದ್ದ ಅವರಿಬ್ಬರ ಜೋಡಿ ಚಿತ್ರ ನೋಡುತ್ತಿದ್ದ ಹಾಗೆ ವಾರಿಜಾರ ಕಣ್ಣು ತುಂಬಿ ಬಂತು. ಎಂಥ ಚಂದದ ಜೋಡಿ, ಒಬ್ರಿಗೊಬ್ರು ಹೇಳಿ ಮಾಡಿಸ್ದಾಗಿದ್ದಾರೆ. ಈ ಜೋಡಿ ಒಟ್ಟಿಗೆ ಇರಬೇಕು. ನಾನು ಈಗ ಹೇಳೋ ಮಾತಿಂದ ಅವರಿಬ್ಬರ ಮಧ್ಯ ಕಂದಕ ಮೂಡಿದ್ರೆ? ಮನಸ್ಸು ಅಳಕಿತು. ಇಲ್ಲ, ನಾನು ತಪ್ಪು ಮಾಡ್ತಾ ಇದ್ದೀನಿ ಅನಿಸ್ತಿದೆ. ಅದಿತಿ ಆದಿ ಮಧ್ಯೆ ನಾನು ಮಾತಾಡೋದು ಸರಿ ಇರಲ್ಲ, ಮನಸ್ಸು ಎಚ್ಚರಿಸಿತು. ಕ್ಷಣಕಾಲ ಕಣ್ಣು ಮುಚ್ಚಿದವರಿಗೆ ಅದಿತಿಯ ಇತ್ತೀಚಿನ ಸೋತ ಮುಖ ಕಣ್ಣೆದುರು ಬಂತು. ಇಲ್ಲ, ನಾನು ಮಾಡ್ತಾ ಇರೋದು ಸರಿಯಾಗಿದೆ. ಸಾಲ ತೀರೋವರೆಗೂ ಅದಿತಿ ಇಲ್ಲೇ ಇದ್ದು ಕೆಲಸಕ್ಕೆ ಹೋಗೋದು ಒಳ್ಳೆಯದು. ಅಲ್ಲಿಗಿಂತ ಎರಡರಷ್ಟು ಮೂರರಷ್ಟು ಸಂಬಳ ಸಿಗುತ್ತೆ ಇಲ್ಲಿ. ಸಾಲ ತೀರಿದ ಮೇಲೆ ಅದಿತಿ ಇಷ್ಟಪಟ್ಟರೆ ಮತ್ತದೇ ಹಳ್ಳಿಗೆ ಹೋಗಿರಲಿ. ಹೆಚ್ಚು ಅಂದರೆ ಎರಡು ಅಥವಾ ಮೂರು ವರ್ಷ, ಅಷ್ಟರಲ್ಲಿ ಹೇಗಿದ್ದರೂ ಸಾಲ ತೀರೇ ತೀರುತ್ತೆ. ಅಕಸ್ಮಾತ್ ಆದಿ ಕೂಡ ಇಲ್ಲೇ ಇದ್ದು ಕೆಲಸಕ್ಕೆ ಹೋಗೋಕೆ ಒಪ್ಪಿದ್ರೆ, ಓಹ್ ದೇವ್ರೇ, ಹಾಗಾದರೆ ಎಷ್ಟು ಚೆನ್ನಾಗಿರುತ್ತೆ. ಅಳಿಯ ಮಗಳು ನಮ್ಮ ಕಣ್ಣೆದುರಿಗೆ ಇರೋ ಹಾಗಾದರೆ. ಮನಸ್ಸು ಇನ್ನೊಂದು ವಾದವನ್ನು ಮುಂದೆ ಇಟ್ಟಿತು.
ಆದಿ ತುಂಬ ಸ್ವಾಭಿಮಾನಿ, ಸೌಭಾಗ್ಯಮ್ಮನ ಹಾಗೇನೆ. ಅವನು ಇಲ್ಲಿ ಬಂದಿರೋದಕ್ಕೆ ಒಪ್ಕೊಳ್ಳೋದಿಲ್ಲ. ನಿರಾಸೆಯಿಂದ ಮನ ನರಳಿತು. ಉಪಯೋಗ ಇಲ್ದಿದ್ದ ಸ್ವಾಭಿಮಾನ. ಆ ಕೊಂಪೆಲಿ ಆರು ಕಾಸು ಮೂರು ಕಾಸು ದುಡಿತಾ ಸಾಲದ ಹೊರೆ ಮಧ್ಯ ನರಳ್ತಾ ಇರೋ ಬದಲು ಸಾಲ ತೀರೋವರೆಗೂ ಇಲ್ಲೇ ಇದ್ದು ಹೋದರೆ ಏನು ತಪ್ಪು? ಮನಸ್ಸು ಮತ್ತೊಂದು ವಾದ ಮುಂದೆಳೆಯಿತು. ಒಟ್ಟಿನಲ್ಲಿ ಮನದ ಮಾತುಗಳ ಹೋರಾಟದಲ್ಲಿ ಸರಿ ಯಾವುದು ತಪ್ಪು ಯಾವುದನ್ನು ಎನ್ನುವುದನ್ನು ಅರಿಯಲಾಗದೆ ಬಸವಳಿದಳು ವಾರಿಜ. ಅತ್ತೆ ಹೇಗಿದ್ದೀರಾ? ಮೃದುವಾದ ದನಿಯಲ್ಲಿ ಕೇಳಿದಳು ಅದಿತಿ. ನಾನು ಚೆನ್ನಾಗಿದ್ದೀನಿ ಕಣಮ್ಮ, ಅಲ್ಲೆಲ್ಲ ಹೇಗಿದ್ದಾರೆ? ಆದ್ಯ ಹೋಗಿದ್ದು ನಿಮ್ಮ ಅಪ್ಪ ಅಮ್ಮಂಗೆ ತುಂಬ ಬೇಜಾರೇನೋ ಅಲ್ವಾ? ಅಕ್ಕರೆಯಿಂದ ಕೇಳಿದರು ಸೌಭಾಗ್ಯಮ್ಮ. ಹೌದತ್ತೆ, ಸ್ವಲ್ಪ ಬೇಜಾರಲ್ಲಿದ್ದಾರೆ, ಆದರೆ ಸರಿ ಹೋಗ್ತಾರೆ ಬಿಡಿ. ಮತ್ತು ಅಲ್ಲಿ ಎಲ್ಲ ಹೇಗಿದ್ದಾರೆ? ಆದಿತ್ಯನ ಬಗ್ಗೆ ಪ್ರತ್ಯೇಕವಾಗಿ ಕೇಳಲು ಏನೋ ಸಂಕೋಚ. ಎಲ್ಲರೂ ಅಂದರೆ ಅಭಯ್ ಬಗ್ಗೆ ಕೇಳ್ತಿದೀಯಾ? ಅವನು ಆರಾಮಿದ್ದಾನೆ. ನಿಮ್ಮ ಮಾವನ ಮನೇಲಿ ಕೂಡ ಎಲ್ಲರೂ ಚೆನ್ನಾಗಿದ್ದಾರೆ. ಸೌಭಾಗ್ಯ ಅವರು ಕೂಡ ಬೇಕೆಂದೇ ಆದಿ ಬಗ್ಗೆ ಹೇಳದೆ ಛೇಡಿಸಿದರು. ಅತ್ತೇ ರಾಗವಾಗಿ ಕರೆದರು ಅದಿತಿ. ಹ್ಞೂ, ನಿಮ್ಮ ಅತ್ತನೇ ಮಾತಾಡ್ತಾ ಇರೋದು, ಹೇಳು, ಛೇಡಿಸುವಿಕೆ ದನಿಯಲ್ಲೇ ಕೇಳಿದರು. ಅವರು ಹೇಗಿದ್ದಾರೆ? ಸಂಕೋಚದಲ್ಲಿಯೇ ಕೇಳಿದಳು. ಅವರು ಅಂದರೆ? ಈಗಿನ ಕಾಲದ ಹುಡುಗಿಯಾಗಿದ್ದರೂ ಹಿಂದಿನವರಂತೆ ಗಂಡನ ಬಗ್ಗೆ ಕೇಳಲು ಸಂಕೋಚ ಪಡುವ ಹುಡುಗಿಯ ಗುಣಕ್ಕೆ ಸೋತಿದ್ದರು ಸೌಭಾಗ್ಯಮ್ಮ. ಅತ್ತೆ ಮತ್ತೆ ರಾಗ ಎಳೆದಳು. ನಿನ್ನ ಅವರು ನಿನ್ನ ನೆನಪಲ್ಲೇ ಇದ್ದಾರೆ. ಊಟ ತಿಂಡಿ ಯಾವುದೂ ಸರಿಯಾಗಿ ಹೊತ್ತಿಗೆ ಮಾಡ್ತಿಲ್ಲ. ನೀನು ಯಾವಾಗ ಬರ್ತೀಯೋ ಅಂತ ನೋಡೋಕೆ ಒಂದು ಕಣ್ಣನ್ನು ಬಸ್ ಸ್ಟ್ಯಾಂಡ್ ಕಡೆಗೇ ಇಟ್ಬಿಟ್ಟಿದ್ದಾನೆ ನಗುತ್ತಾ ಹೇಳಿದರು. ಅದೇಕೋ ಅದಿತಿಗೆ ಸೌಭಾಗ್ಯಮ್ಮ ಹೇಳಿದ್ದು ಕೇಳಿ ಕಣ್ಣು ತುಂಬಿ ಬಂತು. ದೆಹಲಿಗೆ ಹೋದಾಗಿನಿಂದಲೂ ಆದಿತ್ಯ ಅದಿತಿ ಸರಸವಾಗಿ ಮಾತನಾಡಿದ್ದೇ ಇಲ್ಲವಾಗಿತ್ತು. ಕರ್ತವ್ಯದಂತೆ ಕರೆ ಮಾಡಿ ಮಾತನಾಡುತ್ತಿದ್ದರು. ಅದಿತಿಯ ನಡವಳಿಕೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲದೇ ಇದ್ದರೂ ಆದಿ ಏಕೋ ದೂರ ಸಾಧಿಸುತ್ತಿದ್ದನು. ಅತ್ತೆ, ನಾನು ಬರೋದಕ್ಕೆ ಇನ್ನೂ ಲೇಟ್ ಆಗುತ್ತೆ ಅತ್ತೆ, ಅದನ್ನೇ ಹೇಳೋಣ ಅಂತ ಕಾಲ್ ಮಾಡಿದೆ. ಸರಿನಮ್ಮ, ನಿನಗೆ ತೃಪ್ತಿ ಆಗೋಷ್ಟು ದಿನ ತವರಲ್ಲಿದ್ದು ಬಾ, ಒಳ್ಳೆ ಮನಸ್ಸಿನಿಂದಲೇ ಹೇಳಿದರು ಸೌಭಾಗ್ಯಮ್ಮ. ದೂರದ ಊರು, ಒಮ್ಮೆ ಗಂಡನ ಮನೆಗೆ ಬಂದರೆ ನೆನೆಸಿಕೊಂಡಾಗಲೆಲ್ಲ ತವರಿಗೆ ಓಡಿ ಹೋಗಲಾಗದು ಎಂಬ ಸತ್ಯ ಅರಿತವರು ಸೊಸೆ ಇಷ್ಟಪಟ್ಟಷ್ಟು ದಿನ ತವರಲ್ಲಿ ಇದ್ದು ಬರಲಿ ಎಂದುಕೊಂಡಿದ್ದರು. ಅತ್ತೆ, ಇವತ್ತು ಅಭಯ್ ಕಾಲೇಜಿಂದ ಬಂದ ಮೇಲೆ ನಂಗೆ ಕಾಲ್ ಮಾಡೋದಕ್ಕೆ ಹೇಳಿ, ಸ್ವಲ್ಪ ಕೆಲಸ ಇದೆ ಎಂದು ಹೇಳಿದಳು. ಅಭಯ್ ಇಲ್ಲೇ ಇದ್ದಾನಮ್ಮ, ಇವತ್ತು ಕಾಲೇಜಿಗೆ ಹೋಗಿಲ್ಲ, ಇರು ಫೋನ್ ಕೊಡ್ತೀನಿ. ಅಲ್ಲೇ ಇದ್ದ ಅಭಯನಿಗೆ ಫೋನ್ ದಾಟಿಸಿದರು. ಯಾಕೋ ಅಭಿ ಕಾಲೇಜಿಗೆ ಹೋಗಿಲ್ಲ? ಅತ್ತಿಗೆ ಜವಾಬ್ದಾರಿ ಅರಿತವಳು ಕೇಳಿದಳು. ಇವತ್ತು ಕಾಲೇಜಲ್ಲಿ ಕಲ್ಚರಲ್ ಡೇ ಇದೆ ಅತ್ತಿಗೆ, ಅದಕ್ಕೆ ಹೋಗಲಿಲ್ಲ. ಓ ಹೌದಾ, ಸರಿ, ಒಂದು ಕೆಲಸ ಇದೆ ಅಭಿ, ನಮ್ಮ ತೋಟದ ಮಣ್ಣಿಂದು ಒಂಚೂರು ಸ್ಯಾಂಪಲ್ ತೊಗೊಂಡು ಸಿಟಿಗೆ ಹೋಗಿ ಟೆಸ್ಟಿಂಗಿಗೆ ಕೊಟ್ಟು ಬಾ, ಟೆಸ್ಟಿಂಗ್ ಸೆಂಟರ್ ಅಡ್ರೆಸ್ ಕಳಿಸ್ತೀನಿ ಎಂದವಳು ಅವನು ಮಾಡಬೇಕಾದ ಕೆಲಸ ಪಟ್ಟಿ ಕೊಟ್ಟಿದ್ದಳು. ವಿಧೇಯ ಮೈದುನ ಅತ್ತಿಗೆ ಹೇಳಿದ್ದಕ್ಕೆಲ್ಲ ಒಪ್ಪಿ ತಲೆ ಆಡಿಸಿದ್ದ.
ಮಾವ ಮಾವ ಸ್ವಲ್ಪ ನೀರು ಕುಡಿತೀರಾ? ಕುಡಿಯುವ ನೀರಿಗಾಗಿ ಅತ್ತಿತ್ತ ನೋಡಿದ ಸುಹಾಸ್. ಯಾಕಾದರೂ ನೇಹಾಳ ವಿಷಯವನ್ನು ಮಂಜಣ್ಣನಿಗೆ ಹೇಳಿದೆನೋ ಎಂದು ಕೈಕೈ ಹಿಸಿಕೊಳ್ಳುವಂತೆ ಆಗಿತ್ತು ಸುಹಾಸ್ನ ಸ್ಥಿತಿ. ಬೇಡ, ನೀರೇನು ಬೇಡ, ತಮ್ಮನ್ನು ತಾವೇ ಸುಧಾರಿಸಿಕೊಳ್ಳುತ್ತಾ ಹೇಳಿದರು. ಕಾಲುವೆ ಬಳಿ ಇದ್ದ ಮರದ ಬೊಡ್ಡೆಯ ಮೇಲೆ ಮಂಜಣ್ಣ ಕುಳಿತರೆ ಅವರ ಕಾಲಬುಡದಲ್ಲಿ ಸುಹಾಸ್ ಕುಳಿತ. ಏನು ವಿಷಯ ಅಂತ ವಿವರವಾಗಿ ಹೇಳಪ್ಪ. ಆ ಹುಡುಗ ಸರಿ ಇಲ್ಲ ಅಂತ ಬೇರೆ ಹೇಳಿದೀಯಾ? ನಿಧಾನವಾಗಿ ಕೇಳಿದರು. ಮೈಯಲ್ಲಿನ ಶಕ್ತಿಯೆಲ್ಲ ಸೋರಿ ಹೋದಂತೆ ಎನಿಸಿತು ಅವರಿಗೆ. ಚಿಕ್ಕವಳು ಎಂದುಕೊಂಡಿದ್ದ ಮಗಳು ಏನೋ ಎಡವಟ್ಟು ಮಾಡಿಕೊಂಡಿದ್ದಾಳೆ ಎಂದು ತಿಳಿದಾಗ ಪಿತೃಹೃದಯ ಒದ್ದಾಡಿ ಹೋಗಿತ್ತು. ನಿನ್ನೆ ಮೊನ್ನೆಯವರೆಗೂ ತಾನು ಬೆನ್ನ ಮೇಲೆ ಕೂರಿಸಿಕೊಂಡು ಉಪ್ಪು ಮೂಟೆ ಮಾಡಿಕೊಂಡು ಓಡಾಡುತ್ತಿದ್ದ ಮಗಳು ಇಂದು ತನ್ನ ಕಣ್ಣಲ್ಲಿ ಉಪ್ಪು ನೀರು ತರಿಸುತ್ತಿರುವ ವಿಷಯ ಅವರಿಗೆ ಆಘಾತ ಕೊಡುವಂತಾಗಿತ್ತು. ಅವಳ ಕಾಲೇಜಿನ ಲೆಕ್ಚರರ್ ಮಾವ, ಅವನು ಪಾರ್ಟ್ ಟೈಮ್ ಲೆಕ್ಚರರು. ಮನೆ ಇರೋದು ಸಿಟೀಲಿ. ಅವನಿಗೀಗಾಗಲೇ ಮದುವೆ ಆಗಿದೆ. ಆದರೆ ಇಲ್ಲಿ ನಮ್ಮ ನೇಹ ಹಿಂದೆ ಬಿದ್ದು ಹೊಲ್ಸ್ಕೊಂಡಿದ್ದಾನೆ. ಒಂದು ರೀತಿ ಕೆಟ್ಟ ಹುಳು ಅವನು, ಹೆಣ್ಬಾಕ. ಅವನ ಅಂದ, ಸ್ಟೈಲು, ಚಂದದ ಇಂಗ್ಲೀಷು ಇದಿಷ್ಟಕ್ಕೆ ಹುಡುಗಿರು ಸೋತು ಹೋಗ್ತಾರೆ. ಅದೇನೇನು ಹೇಳಿದಾನೋ ನೇಹಾನ ಹತ್ರ. ಅವನಿಗೆ ಮದುವೆ ಆಗಿರೋದು ಗೊತ್ತಿದ್ರೂ ಅವನನ್ನೇ ಪ್ರೀತಿಸ್ತೀನಿ ಅಂತಿದ್ದಾಳೆ, ಸೋತ ದನಿಯಲ್ಲಿ ಹೇಳಿದ. ಸುಹಾಸ್ ಹೇಳಿದ್ದನ್ನು ಕೇಳಿ ಚಿಂತೆಗೆ ಬಿದ್ದರು ಮಂಜಣ್ಣ. ಬಟ್ಟೆ ಮುಳ್ಳಿನ ಮೇಲೆ ಹರಡಿಯಾಗಿತ್ತು. ಬಟ್ಟೆ ಹರಿಯದ ಹಾಗೆ ತೆಗೆದುಕೊಳ್ಳುವ ಜವಾಬ್ದಾರಿ ಅವರದಾಗಿತ್ತು. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.